ಎಲ್ಲ ನನ್ನ ಹೋರಾಟಗಾರರೇ, ಅದೇ ರೀತಿಯಾಗಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಸೋನಪ್ಪ ಪೂಜಾರಿ ಅವರೇ, ಈ ಚಿಕ್ಕೋಡಿ ಜಿಲ್ಲಾ ಅಧ್ಯಕ್ಷರಾದಂಥ ಮಲ್ಲಪ್ಪಣ್ಣ ಅಂಗಡಿ ಅವರೇ, ಈ ತಾಲೂಕಾ ಅಧ್ಯಕ್ಷರಾದಂಥ ಮನೋಜ್ ಅವರೇ, ಬೆಳಗಾವಿ ಜಿಲ್ಲಾ ಅಧ್ಯಕ್ಷರಾದಂಥ ಕುಮಾರ್ ಮರ್ದೆ ಅವರೇ, ಎಲ್ಲ ಇವತ್ತೇನು ಈ ಹೋರಾಟದಾಗ ನೋಡೇ ಬಿಡುನು, ನೀರ್ ತಗೊಂಡ ಹೋಗೋಣ ಅಂತ ಹೇಳಿ ಬಂದ್ರಲ್ಲ ನನ್ನ ಬಂಧುಗಳೇ, ನಿಮಗೂ ಪಾದಕ್ ಸರ್ ಹೇಳ್ತೇನೆ ನಾ. ನಮ್ಮ ಮನ್ಯಾಗ ಕೂತಂತವ್ರಿಗೆ ಬುದ್ಧಿ ಹೇಳುವಂತವ್ರ ಆಗ್ಬೇಕು ನೀವೆಲ್ಲರೂ. ಯಾಕೆ ಬುದ್ಧಿ ಹೇಳುವಂತರ ಆಗ್ಬೇಕಂದ್ರ ಇನ್ನೊಬ್ರು ಗುಲಾಮರಾಗಿ ಬದುಕುವಂತವ್ರು ಮನ್ಯಾಗ ಕೂತಂತವ್ರು. ಇವತ್ತು 14-15 ದಿವಸ, 14-15 ದಿವಸ ಅಂತ ಹೇಳತ್ತಿ ಅವ್ರಿಗೆ ಒಂದ್ ಸ್ವಲ್ಪ ಭೂಮಿ ತಾಯಿಯಾಗ ದುಡಿತಾರೋ ಇಲ್ಲ ಅನ್ನೋದು ಗೊತ್ತಾಗೋತು, ಭೂಮಿ ತಾಯಿಗೆ ಹುಟ್ಟಿದ ಅನ್ನ ಉಣ್ತಾರೋ ಅನ್ನೋದು ಗೊತ್ತಾಗೋತು. ಅಲ್ಲಿ ಮನ್ಯಾಗ ಕೂತಂತವ್ರಿಗೆ ಸಿಟ್ಟು ಬರ್ತದೆ ನನಗೆ. ಯಾಕಂತ ತಿಳ್ಕೊಳ್ರಿ, ಯಾಕಪ್ಪ ಅಂದ್ರ ಯಾಕೆ ಮಾತಾಡತ್ತಂತ ತಿಳ್ಕೊಳ್ರಿ. ಯಾಕೆ ಮಾತು ಹೇಳತ್ತೇನೆ ಅಂದ್ರ ನೀರಿಂದ್ರಕ ನಮ್ ಜೀವನ ಇಲ್ಲ. 100 ಎಕರೆ ಹೊಲ ಇದ್ದು ಉಪಯೋಗ ಇಲ್ಲ, ನೀರ್ ಬೇಕಾಗೈತಿ. ಪುಣ್ಯಾತ್ಮರಿಂದ ಏನೋ ಪೂಜೆ ಮಾಡಕ್ ಹೋಗ್ಯಾರತ್ತೆ ಸುದ್ದಿ ಬಂದೈತಿ. ಪುಣ್ಯಾತ್ಮರ ನೀ ಇವತ್ ಪೂಜೆ ಮಾಡಕ್ ಹೋಗ್ಯಾರ ಸುದ್ದಿ ಬಂದೈತಿ. ಏನೋ ಇಲ್ಲಿ ಮಂದಿ ಬಾಳ ಕೂಡ್ತೈತಿ, ಇದನ್ನ ಹೊಡಿಬೇಕಂತ ಕುತಂತ್ರಿ ಮಾಡಕ್ ಹೋಗ್ಯಾರ ಆಮೇಲೆ ಅನ್ಸತೈತಿ ನನಗೆ. ಕುತಂತ್ರ ತಾನು ಬಾಗಲ್ ತಕ ನಡೆಯಂಗಿಲ್ಲ. ಹುಷಾರಾಗಿರ್ಬೇಕು ಬೆಳಗಾವಿ ಜಿಲ್ಲಾ ರಾಜಕಾರಣಿಗಳಿಗೆ ಹೇಳ್ತಾನ ನಮ್ಮ ಹುಷಾರ. ಏ ಏ, ಸುಮ್ ಕೂತ್ಕೋಬೇಕು ನೋಡು. ಏ ಮೈವಳಿ ಸಾಹೇಬ್ರೆ, ನಮ್ಮ ಈ ಭಾಗದ ಶಾಸಕರು ನಿಮ್ಮಲ್ಲಿ ನಾವು ವಿನಂತಿಯಿಂದ ಕೇಳ್ಕೊತೀವಿ. ಏನಂತಂದ್ರ ನೀವೇನ್ರ ಕುತಂತ್ರ ಮಾಡಿ ಒಂದ್ ಪಾಯಿಂಟ್ನಾಗ ಹೆಸರು ಬರ್ಸ್ಕೊಂಡ್ ಬಂದ ಇಲ್ಲಿ ಏನ್ರ ಒಂದ್ ಮಾಡಕ್ ಹೊಂಟಿದ್ರ ನಿಮ್ ತಪ್ಪು ಕಲ್ಪನಾ. ರೈತರು ಬಹಳ ಹುಷಾರವಂತರಾಗ್ಯಾರು, ಈ ಭಾಗದ ಜನರು ಬಹಳ ಎಚ್ಚರವಂತರಾಗ್ಯಾರ. ಇನ್ಕ ಮಠ ನಿಮ್ ಗಮನಕ್ಕೆ ಕೊಟ್ಟು ಕೊಟ್ಟು 3-4 ಸಲ ನಿಮ್ MLA ಮಾಡ್ಯಾರ, ಮುಂದೂ ಮಾಡ್ತಾರ. ನಮಗ್ ನೀರ್ ಕೊಡ್ರಿ, ಹೌದಲ್ಲ? ನೀರ್ ಕೊಡ್ಬೇಕಷ್ಟೇ. ನೀವೇನಾರ ಅಲ್ಲಿಂದ ತಗೊಂಡ್ ಕಿಸಿನ್ ಜನ ಊರ್ ಊರಿಗೆ ಕುರ್ಚೇರ್ ಕೊಟ್ಟು ಕೊಟ್ಟು ಏನ ಮಂದಿನ ಹೋದ ಈ ಚಳವಳಿ ಅಲ್ಗಳಿತೀನಂದ್ರ ಈ ಚಳವಳಿ ಪಾಪ ನಿನ್ಗೆ ಹಚ್ಚಂದ್ರ ಮುಂದಿನ ಸಲ ಮಾಜಿ ಆಕೈತೆ ಹೇಳಕ್ ಇಷ್ಟಪಡ್ತೀನಿ ನಾನು. ಯಾಕಪ್ಪ ಅಂದ್ರ ನೋಡು, ನಿನ್ ಮ್ಯಾಲ ಬಾಳ ಗೌರವ ಇಟ್ಟಿವಿ ನಾವು. ಈ ಭಾಗದ ಜನರು ಬಾಳ ಗೌರವ ಇಟ್ಟಿದಾರೆ. ಯಾಕೆ ಗೌರವ ಇಟ್ಟಾರಂದ್ರ ನೀ ಎರಡ್ ಸಲ ಇಲೆಕ್ಷನ್ ನಿಂತಿಲ್ಲ, 8 ಸಲ ನಿನ್ಗೆ ಓಟ್ ಹಾಕಿ ಆರಿಸಿ ಕಳ್ಸ್ಯಾರ ಅವ್ರು. ಪುಣ್ಯವಂತ ಕಳ್ಸ್ಯಾರಿಲ್ಲಪ್ಪ, ಕಳ್ಸಿದ್ರಿ. ನಿನ್ ಮ್ಯಾಲ ಅವ್ರ ಎಷ್ಟು ಪ್ರೀತಿ ಇಟ್ಟಾರ, ಇವ್ರು ನೀರ್ ಕೊಡುವಂತ ಕೆಲಸ ಯಾಕೆ ಮಾಡ್ಲಿಲ್ಲ? ನೀರ್ ಕೊಟ್ರೆ ಇಲ್ಲ ಚಿಕ್ಕೋಡಿ ಸರ್ಕಾರ ಬಂದ್ ಕೊಂಡು ಅಂತ ಯಾಕಾಕತ್ತ?
ಆ ಯಾಕೆ ಕುಂಡ್ರಕತ್ತು? ದಯವಿಟ್ಟು ಹೇಳ್ತನ್ನ, ಈಗ ಏನ್ ತಪ್ಪಾಗಿಲ್ಲ. ನೀನು ಏನ್ ಮಾಡ್ಬೇಕಾಗೈತಿ ಅಂದ್ರ, ನಾ ನಿಮ್ಗೆ ಇಟ್ಟ ದಿನದಾಗ ನೀರ್ ಕೊಡ್ತೀನಿ, ಈ ಚಳವಳಿಗೆ ಬಂದು ಒಂದು ಮನವಿ ಕೊಟ್ಟ ಕೇಸಿಂದ ಇಟ್ಟು ದಿನದಾಗ ಕೊಡ್ತೀನಿ ಅಂತ ಹೇಳಿ ಕೇಸಿಂದ ಏನಾರ ಇಲ್ಲಿ ಬರೋದ್ ಕೇಸಿಂದ ನೀ ಲೇಖಿ ಕೊಟ್ಟೆ ಅಂದ್ರ ಏನ್ ಸ್ವಾಗತ ಮಾಡ್ತಲ್ಪ? ಇಲ್ಲ ಅಂದ್ರ ಗುರ್ಲಾಪುರ ಕ್ರಾಸ್ದಾಗ ಆತ್ಲ ಗುರುಜಿ ಮತ್ ಚೂನಪ್ಪ ಪೂಜಾರಿ ನೇತೃತ್ವದಾಗ ಅದೇ ತರ ಚಿಕ್ಕೋಡಿ ಒಳಗೆ ನದಿ ತೆರಳ ಬೇರೆ ಹೇಳ್ಬೇಕಾಗ ನೀನೇನೋ 1,000, 2,000, 3,000 ಜನ ಕೂಡಿ ಇವತ್ತ. ನಾಳೆಗೆ ನಮ್ಮ ಏನ್ ದಡವಾರ ತರ್ತೀರಿಲ್ಪ, ದನ ಕರ ಎತ್ ಗಿತ್ತೆಲ್ಲ ಇಲ್ಲಿ ಬರ್ತಾವಿಲ್ಲ. ಯಾಕಂದ್ರ ಈ ತರ ನಿಮ್ಮ ನಿಮ್ಮ ಮತಕ್ಷೇತ್ರದಾಗ ನೀರಿಗೆ ಹೋರಾಟ ನಡೆಯಾಯ್ತಂದ್ರೆ ನಿಮಗೂ ಆ ಭಾಗ ಶಾಸಕರಿಗೆ ಹೇಳ್ತೀನಿ ನಾನು. ಬಾ ಏಯ್.
ವೀಕ್ಷಕರೇ, ನೀವು ಇನ್ನು ನಮ್ಮ G KANNADA MEDIA ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಿಷ್ಟು ಈವರೆಗಿನ ಸುದ್ದಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ G KANNADA MEDIA.